ಹಾಯ್, ಹಲೋ, ನಮಸ್ತೆ ಎಲ್ಲ ಸಬ್ಸ್ಕ್ರೈಬರ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ಶುಂಠಿ ರೇಟ್ ಬಂದು ಸಾವಿರದ ಸಾರಿ ಎರಡು ಸಾವಿರದ ಮುನ್ನೂರು ರೂಪಾಯಿ ಇದೆ. ಸೊ ಇವತ್ತು ನನಗೆ ಬಂದಂತಹ ಮಾಹಿತಿ. ಸೊ ಹಾಗಾಗಿ ಫಸ್ಟು ಆ ಮಾಹಿತಿಯನ್ನು ಕೊಟ್ಟು ಕೊಟ್ಬಿಟ್ಟು ನೆಕ್ಸ್ಟ್ ಒಂದು ವಿಷಯವನ್ನು ಮಾತಾಡಬೇಕು. ಸೊ ಆ ವಿಷಯವನ್ನು ಮಾತಾಡೋದಕ್ಕೂ ಮುಂಚೆನೇ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ್ಯಂಡ್ ಲೈಕ್ ಮಾಡಿ, ಆ್ಯಂಡ್ ಕಾಮೆಂಟ್ ಮಾಡಿ. ಏನೇ ಅನಿಸಿಕೆ ಅಭಿಪ್ರಾಯಗಳಿದ್ರೂ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಆ್ಯಂಡ್ ಇವತ್ತು ಸ್ವತಂತ್ರ ದಿನಾಚರಣೆ. ಸೊ ಹಾಗಾಗಿ ಒಂದೆರಡು ಮಾತುಗಳನ್ನ, ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೋಸ್ಕರ ಬಂದಿದ್ದೀನಿ. ಆ್ಯಂಡ್ ವಿಡಿಯೋ ಕೂಡ ಇಷ್ಟ ಆಗುತ್ತೆ ಅಂತೇಳಿ ನನಗನ್ಸ್ ನನ್ನ ಅಭಿಪ್ರಾಯ. ಈ ದಿನಕ್ಕೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೆಂಟು ವರ್ಷಗಳು. ಸೊ ಸುದೀರ್ಘವಾದಂತಹ ಪಯಣ. ನಮಗೆ ಸ್ವತಂತ್ರ ಸಿಕ್ಕಿ ಎಪ್ಪತ್ತೆಂಟು ವರ್ಷಗಳಾದ ಆಗಿದೆ ಆಲ್ರೆಡಿ. ಸೊ ಹಾಗಾಗಿ ಈ ಒಂದು ಹಂತದಲ್ಲಿ ನಾವೇನು ಏನು ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಲ್ಲ, ಸೊ ಇಂಡಿಪೆಂಡೆನ್ಸ್ ಡೇ, ಸೊ ಅದರ ಶುಭಾಶಯಗಳನ್ನ ನಿಮಗೂ ಕೂಡ ಕೋರ್ತಾ ಸೊ ಒಂದೆರಡು ವಿಷಯಗಳನ್ನ ಹಾಗೆ ಶೇರ್ ಮಾಡೋಣ. ಸೊ ಶೇರ್ ಮಾಡೋದು ಅಂತ ಹೇಳಿದ್ರೆ, ಈಗ ಆಲ್ರೆಡಿ ನಮಗೆ ಸ್ವತಂತ್ರ ಸಿಕ್ಕಾಗಿದೆ. ಆ್ಯಂಡ್ ಅದಕ್ಕಾಗಿ ಬಲಿದಾನ, ತ್ಯಾಗ, ಬಲಿದಾನಗಳು, ರಕ್ತವನ್ನು ಹರಿಸಿರುವಂಥವ್ರು ಹಲವಾರು ವ್ಯಕ್ತಿಗಳಿದ್ದಾರೆ, ಹಲವಾರು ನಾಯಕರುಗಳಿದ್ದಾರೆ, ಹಲವಾರು ಮುಖಂಡರುಗಳಿದ್ದಾರೆ, ಎಷ್ಟೋ ಜನ ಸತ್ತೋಗಿದ್ದಾರೆ. ಸೊ ಅವರು ಅವರ ಹೆಸರುಗಳೆಲ್ಲ ನಮಗೆ ಗೊತ್ತಿಲ್ಲದೇನೆ ಇರ್ಬೋದು. ಪ್ರಮುಖವಾದಂಥ ಕೆಲವರು ನಾಯಕರುಗಳಿದ್ದಾರೆ. ಸೊ ಅವರು ಅವರನ್ನ ಅವರ ಹೆಸರುಗಳಷ್ಟೇ ಗೊತ್ತಿರುವಂಥದ್ದು. ಪ್ರಮುಖವಾಗಿ ಗಾಂಧೀಜಿಯವರು, ಸೊ ರಾಷ್ಟ್ರಪಿತ ಅಂತೇಳಿ ಕರಿತೀವಿ. ಸೊ ಅವರು ಹೆಚ್ಚಿನದಾಗಿ ನಮ್ಮ ಸ್ವತಂತ್ರವನ್ನು ಪಡಿಬೇಕು ಅಂತೇಳಿ ತುಂಬ ಶ್ರಮ ವಹಿಸಿದಂತಹ ವ್ಯಕ್ತಿ. ಆ್ಯಂಡ್ ತನ್ನ ಪ್ರಾಣವನ್ನೇ ಮುಡಿಪಾಗಿಟ್ಟಂತಹ ವ್ಯಕ್ತಿ. ಅದರಲ್ಲೇನು ಎರಡು ಮಾ ದೂಸರಾ ಮಾತೇ ಇಲ್ಲ, ಬಿಟ್ಬಿಡಿ. ಸೊ ಹಾಗಾಗಿ ಆ್ಯಂಡ್ ಸೊ ಅವ್ರ ಜೊತೆಗೆ ಇನ್ನೂ ಇದ್ದಾರೆ, ಬ ಏನು ಭಗತ್ ಸಿಂಗ್ ಇದ್ದಾರೆ, ಒಳ್ಳೆಯ ವ್ಯಕ್ತಿ. ಆ್ಯಂಡ್ ಬಾಲಗಂಗಾಧರ್ ತಿಲಕ್ ಇರ್ಬೋದು, ಬಿಪಿನ್ ಚಂದ್ರ ಪಾಲ್ ಆ್ಯಂಡ್ ಹಲವಾರು ವ್ಯಕ್ತಿಗಳಿದ್ದಾರೆ. ಸೊ ಹಾಗಾಗಿ ಅಂತಹ ವ್ಯಕ್ತಿಗಳನ್ನ ಒಂದು ಮಟ್ಟಕ್ಕೆ ನೆನೆಸ್ಕೊಳ್ಬೇಕು. ಅವರು ಅವರ ಏನೇ ಇರಲಿ, ಸೊ ನಮ್ಮ ದೇಶ ಸ್ವತಂತ್ರವಾಗಿರಬೇಕು, ನಾವು ಸ್ವತಂತ್ರವಾಗಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಪಡಿಬೇಕು ಅಂಥೇಳಿ ಅಂದ್ಕೊಂಡಂತಹ ವ್ಯಕ್ತಿಗಳನ್ನ ನಾವು ಇವತ್ತು ನೆನೆಸ್ಕೊಳ್ಳೋಣ. ಸೊ ಇಲ್ಲಿ ಬ್ರಿಟಿಷರು ಏನಕ್ಕಾಗಿ ಬಂದರು ನಮ್ಮ ದೇಶಕ್ಕೆ? ಸಾಂಬಾರು ಪದಾರ್ಥಗಳ ಬೇಡಿಕೆ ಜಾಸ್ತಿ ಇತ್ತು. ಬ್ರಿಟಿಷರು ಯುರೋಪಿಯನ್ ರಾಷ್ಟ್ರಗಳಲ್ಲಿ ಏನು ಸಾಂಬಾರು ಪದಾರ್ಥಗಳಿಗೆ ಹೆಚ್ಚು ಬೇಡಿಕೆ ಇತ್ತಲ್ಲ, ಸೊ ಹಾಗಾಗಿ ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ನಮ್ಮ ಭಾರತಕ್ಕೆ ಎಂಟ್ರಿಯನ್ನು ಕೊಟ್ಟರು. ಸೊ ಎಂಟ್ರಿ ಕೊಡೋದು ಮೂಲ ಉದ್ದೇಶ ಏನಂತ ಏನಾಗಿತ್ತು? ಸೊ ಸಾಂಬಾರು ಪದಾರ್ಥಗಳನ್ನ ನಮ್ಮ ಭಾರತ ದೇಶದಲ್ಲಿ ಯಥೇಚ್ಛವಾಗಿ ಬೆಳ್ ಬೆಳೀತಾ ಇದ್ದಿದ್ದರಿಂದ ಸೊ ಇವುಗಳನ್ನ ಅಲ್ಲಿಗೆ ತಗೊಂಡೋಗಿ ಹೆಚ್ಚು ಬೆಲೆಗೆ ಮಾರಬೇಕು ಮಾರಬೇಕು ಅನ್ನುವಂತಹ ಉದ್ದೇಶದಿಂದ ಯುರೋಪಿಯನ್ನರು ಕೆಲವೊಂದು ವ್ಯಕ್ತಿಗಳು ಸೊ ನಮ್ಮ ಭಾರತ ದೇಶಕ್ಕೆ ಆಗಮ್ ಆಗಮನ ಮಾಡಿದ್ರು, ಆಗಮಿಸಿದ್ರು. ಆ್ಯಂಡ್ ಇಲ್ಲೇ ಕಾಲೋನಿಗಳನ್ನ ಸ್ಟಾರ್ಟ್ ಮಾಡಿದ್ರು. ಕಾಲೋನೀಸ್ ಅಂತೇಳಿ ಕರಿತೀವಲ್ಲ, a group of houses colony ಅಂತೇಳಿ ಕರಿತೀವಿ. ಒಂದಿಷ್ಟು ಮನೆಗಳು, group group houses because of ಏನು ಅವರ ವ್ಯಾಪಾರಕ್ಕೆ ಅನುಕೂಲ ಆಗಬೇಕು ಅಂತಹ ಕಡೆ ಕಾಲೋನಿಗಳನ್ನ ಸ್ಥಾಪನೆ ಮಾಡಿಕೊಂಡ್ರು ಅವರೇನೆ ಬಂದು. ಸೊ ಅವ್ರಿಗೆ ವ್ಯಾಪಾರವನ್ನು ಇಲ್ಲಿಂದ ಹೆಚ್ಚೆಚ್ಚು ಹೆಚ್ಚೆಚ್ಚು not only the ಏನು ಸಾಂಬಾರು ಪದಾರ್ಥಗಳೇನು ಹೇಳಿದ್ವಿ, ಪೆಪ್ಪರ್, ಕಾಳುಮೆಣಸು, ಏನು ಏಲಕ್ಕಿ ಆಗಿರ್ಬೋದು, ಲವಂಗ, ನವಣೆ, ಈ ಥರದ್ದು ಸಾಂಬಾರಿಗೆ ಸಂಬಂಧಪಟ್ಟಂತಹ ವ್ಯಕ್ತಿ ಎಲ್ಲ ಏನು ಇವುಗಳನ್ನೆಲ್ಲ ತಗೊಂಡು ಹೋಗೋದ್ರ ಜೊತೆಗೆ ನಮ್ಮಲ್ಲಿದ್ದಂತಹ ಸಂಪತ್ತು ಏನೇನಿತ್ತು ಎಲ್ಲವನ್ನು ದೋಚಿದ್ರು. ಸೊ ಆಮೇಲೆ ಇದೆಲ್ಲನ ಸಹಿಸೋಕ್ಕಾಗ್ದೇ ಭಾರತದಲ್ಲೂ ಕೂಡ ಕೆಲವೊಂದು ನಾಯಕರುಗಳು ಹುಟ್ಟುಕೊಂಡ್ರು ಆವಾಗ. ಸೊ ಗಾ ಉದಾಹರಣೆಗೆ ನಾನು ಹೇಳ್ದ ಹಾಗೆ ಗಾಂಧೀಜಿ ಆಗಿರ್ಬೋದು, ಭಗತ್ ಸಿಂಗ್, ಈ ಥರದವರೆಲ್ಲ ಹುಟ್ಕೊಂಡು ನಮ್ಮ ನಮಗೆ ಸ್ವಾತಂತ್ರ್ಯವನ್ನು ಪಡಿಲೇಬೇಕು ಅಂತೇಳಿ, ಸ್ವರಾಜ್ಯ ನಮ್ಮ ಜನ್ಮಸಿದ್ಧ ಹಕ್ಕು, ಕ್ವಿಟ್ ಇಂಡಿಯಾ ಚಳುವಳಿ, ಆಮೇಲೆ ಉಪ್ಪಿನ ಸತ್ಯಾಗ್ರಹ, ದಂಡಿ ಸತ್ಯಾಗ್ರಹ, ಆಮೇಲೆ ಉಪವಾಸ ಸತ್ಯಾಗ್ರಹ, ಸೊ ಈ ಥರದ್ದೆಲ್ಲ ಗಾಂಧೀಜಿಯವರು ಕೂಡ ಮಾಡಿದ್ರು. ಆ್ಯಂಡ್ ಇಲ್ಲಿ ನಮ್ಮ ಭಾರತ ದೇಶ ಆವಾಗಲೂ ಕೂಡ ಒಗ್ಗಟ್ಟಾಗಿರಲಿಲ್ಲ. ಯಾಕೆ? ಸೊ ಗೊತ್ತಿಲ್ಲ ಯಾಕೆ ಒಗ್ಗಟ್ಟಾಗಿರಲಿಲ್ಲ ಅಂತೇಳಿ. ಸೊ ಇವಾಗಲೂ ಕೂಡ ಹಾಗೇ ಇದ್ದಾರೆ. ಏನೋ ಈ ರಾಜಕೀಯದಲ್ಲಿ ಒಬ್ಬರು ಮೇಲೋದ್ರೆ ಒಬ್ಬರು ಕಾಲೆಳೆಯುವಂಥವ್ರು ಸಿಕ್ಕಾಪಟ್ಟೆ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಯಥೇಚ್ಛವಾಗಿದೆ. ಅದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಆವಾಗಲೂ ಕೂಡ ಸ್ವತಂತ್ರ ಸಿಗೋಕ್ಕೂ ಮುಂಚೆ ಮನ್ ಮಂದಗಾಮಿಗಳು, ತೀವ್ರಗಾಮಿಗಳು ಅಂತೇಳಿ ಕೆ ಒಂದಿಷ್ಟು ವ್ಯಕ್ತಿಗಳು ಅಹಿಂಸಾತ್ಮಕವಾಗಿ ನಾವು ಸ್ವತಂತ್ರವನ್ನು ಪಡ್ಕೊಳ್ಳೋಣ ಅಂತೇಳಿ, ಇನ್ನೊಂದಿಷ್ಟು ವ್ಯಕ್ತಿಗಳು ರಕ್ತವನ್ನು ಹರಿಸಿದ್ರು ಸರಿಯೇ ನಾವು ಸ್ವತಂತ್ರವನ್ನು ಪಡಿಬೇಕು, ಎದುರು ಯಾರು ಬಂದರೂ ಕೂಡ ನಾವು ಕೇರ್ ಮಾಡೋಲ್ಲ ಅಂತೇಳಿ. ಸೊ ಅವಾಗಲೂ ಹಾಗೆ ಕ್ಲ್ಯಾಶ್ ಆಗಿ ಕ್ಲ್ಯಾಶ್ ಆಗಿ ಕ್ಲ್ಯಾಶ್ ಆಗಿ ನೈನ್ಟೀನ್ ಫಾರ್ಟಿ ಏಯ್ಟ್ ತನಕ ಇದು ತಳ್ಕೊಂಡು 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 ಹೋಗಿದೆ. ಸೊ ಒಂದು ಹಂತಕ್ಕೆ ಸಾವಿರದ ಒಂಬೈನೂರು ನಲವತ್ತೆಂಟರ ನಲವತ್ತೆಂಟರಲ್ಲಿ ಭಾರತ ದೇಶಕ್ಕೆ ಭಾರತವನ್ನು ಬಿಟ್ಟು ಬ್ರಿಟಿಷ್ ಹೊರಟಾಗ ಸೊ ಸ್ವತಂತ್ರ ಅಂತೇಳಿ ಘೋಷಣೆ ಆಗೋಯ್ತು. ಸೊ ಇದೊಂದು ಒಂದು ರೀತಿಯಲ್ಲಿ ಭಾರತಕ್ಕೆ ಬೇರೆ ಬೇರೆ ಯಾವ ರಾಷ್ಟ್ರಗಳು ಕೂಡ ಇಷ್ಟು ವರ್ಷಗಳ ತನಕ ರಾಷ್ಟ್ರ ಏನು ಸ್ವತಂತ್ರವನ್ನು ಪಡಿಬೇಕು ಅಂತೇಳಿ ಇಷ್ಟೊಂದು ಶ್ರಮ ಪಟ್ಟಿದ್ದಿಲ್ಲ ನನಗೆ ಗೊತ್ತಿರೋ ಹಾಗೆ. ಎಲ್ಲ ರಾಷ್ಟ್ರಗಳು ಕೂಡ ಬೇಗ ಬೇಗ ಫಾಸ್ಟಾಗಿ ಸ್ವತಂತ್ರವನ್ನು ಪಡೆದಿದ್ದು ಪಡೆದಿರೋದುಂಟು. ಸೊ ಅದೊಂದು ಬೇಜಾರಿನ ಸಂಗತಿ. ಸೊ ಇಂತಹ ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತೇಳಿ ಅಂದ್ಕೊಂಡೆ. ಆ್ಯಂಡ್ ಇದೆಲ್ಲ ಆದ ನಂತರ ಇದು ಒಂದಿಷ್ಟು ಮಾಹಿತಿ ಅಂತೇಳಿದ್ರೆ ಸ್ವತಂತ್ರ ಪೂರ್ವ ಸ್ವತಂತ್ರ ಪೂರ್ವದಲ್ಲಿ ಏನೇನೆಲ್ಲ ವಿಚಾರಗಳಾಯಿತು, ಅವರು ಬಂದಿದ್ದು, ಆಗಮನ, ಕಾಲೋನಿಗಳನ್ನ ಸ್ಥಾಪನೆ ಮಾಡ್ಕೊಂಡಿದ್ದು, ಸ್ಥಾಪನೆ ಮಾಡಿಕೊಂಡು ಅಲ್ಲಿ ಎಲ್ಲ ರೀತಿಯಲ್ಲೂ ನಮ್ಮನ್ನು ಹಿಡಿತವನ್ನು ಹಿಡಿದುಕೊ ಹಿಡಿದಿಟ್ಕೊಂಡು ಅವರ ಸರ್ವಾಧಿಕಾರವನ್ನು ನಡೆಸಿದ್ರು. ಅದು ಒಂದು ಹಂತಕ್ಕೆ ಮುಗಿದೋಯ್ತು. ಸೊ ಇವಾಗ ಏನು ಅಂತ ಹೇಳಿದ್ರೆ, ಈ ಎಲ್ಲ ಆದ ನಂತರ, ಇಷ್ಟೆಲ್ಲ ವಿಷಯಗಳಾದ ನಂತರ ನಾವು ಏನಂತ ಹೇಳಿದ್ರೆ, ಸ್ವತಂತ್ರವನ್ನು ಸಿಕ್ಕಿದ ಮೇಲೂ ಕೂಡ ನಾವು ಹೇಗೆ ಈ ಒಂದು ಸ್ವತಂತ್ರತೆಯನ್ನು ಹೇಗೆ ಸದ್ಬಳಕೆ ಮಾಡ್ಕೊಳ್ತಾ ಇದ್ವಿ ಅನ್ನೋದು ಕೂಡ ಒಂದು ಮಹತ್ವಪೂರ್ಣವಾದಂಥ ವಿಚಾರ. ನಮ್ಮ ಭಾರತೀಯ ಪ್ರಜೆಗಳು ಸಾಮಾಜಿಕವಾಗಿ, ರಾಜಕೀಯವಾಗಿರಲಿ, ಆರ್ಥಿಕವಾಗಿರಲಿ, ಎಲ್ಲ ವಿಚಾರಗಳನ್ನು ವಿಚಾರವಂತಿಕೆಯಿಂದ ನಡೆಸ್ಕೊಂಡು ಹೋದರೆ ಅದೊಂದು ಪ್ರಜಾಪ್ರಭುತ್ವ ರಾಷ್ಟ್ರ, ಅದೊಂದು ಸಂಪತ್ಭರಿತ ರಾಷ್ಟ್ರ, ಅದೊಂದು ಮೂಲಭೂತ ವಿಚಾರಗಳನ್ನ ಇಟ್ಕೊಂಡಿರುವಂತಹ ರಾಷ್ಟ್ರ ಅಂತೇಳಿ ಅನ್ನಿಸ್ಕೊಳ್ಳುವಂಥದ್ದು. ಸೊ ಇದನ್ನೆಲ್ಲ ನಾವು ಮಾಡ್ಕೊಂಡಿಲ್ಲ. ಈಗ ಸರಿಯಾಗಿ ಆತ್ಮಸಾಕ್ಷಿಯಿಂದ ಮಾತಾಡಿದ್ರೆ ಇದು ಭಾರತ ದೇಶದಲ್ಲಿ ಇಲ್ಲ. ಎಷ್ಟೊಂದು ರಾಷ್ಟ್ರಗಳಲ್ಲಿ ಎಷ್ಟು ಕಡು ಬಡವರು ಇದ್ದಾರೆ, ಇನ್ನು ನಮ್ಮ ಮೂಲಭೂತ ಸೌಕರ್ಯಗಳನ್ನ ಕೂಡ ಇನ್ನೂ ಕಲ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಷ್ಟೋ ರಾಜ್ಯಗಳಲ್ಲಿ ಇನ್ನೂ ನೀರಿನ ವ್ಯವಸ್ಥೆ ಇಲ್ಲ, ಇನ್ನೂ ವಿದ್ಯುತ್ ವ್ಯವಸ್ಥೆ ಇಲ್ಲ, ರೋಡಿನ ವ್ಯವಸ್ಥೆ ಇಲ್ಲ. ರಸ್ತೆ ರಸ್ತೆ ಯಾವ ಊರಲ್ಲಿ ರಸ್ತೆ ಕಾಮಗಾರಿಗಳು ಕರೆಕ್ಟಾಗಿರುತ್ತೋ, ರಸ್ತೆ ಆಗಿರ್ಬೋದು ಅಥವಾ ವಿದ್ಯುತ್ ಇರ್ಬೋದು ಅಥವಾ ನೀರು, ಇಂತಹ ವ್ಯವಸ್ಥೆಗಳಿದ್ದರೆ ಆಟೋಮೆಟಿಕ್ಕಾಗಿ ಆ ಒಂದು ಊರು ಡೆವಲಪ್ ಆಗುತ್ತೆ. ಸೊ ಇದನ್ನು ನಾವು ಸ್ವತಂತ್ರ ನಂತರ ಏನೇನಾಗ್ತಿದೆ ಅನ್ನೋದನ್ನು ಕೂಡ ನಿಮ್ಮ ನಿಮ್ಮ ಜೊತೆ ನಾವು ಶೇರ್ ಮಾಡಬೇಕಲ್ಲ. ಸೊ ಹಾಗಾಗಿ ಈ ಒಂದು ವಿಷಯವನ್ನು ಮಾತಾಡ್ತಾ ಇದ್ದೇನೆ. ಆ್ಯಂಡ್ ಸ್ವತಂತ್ರ ಸಿಕ್ಕಾಗಿದೆ, ಸೊ ಅದನ್ನು ನಾವು ಸಮರ್ಪಕವಾಗಿ ಸದ್ಬಳಕೆ ಮಾಡ್ಕೋಬೇಕು. So that is the point, main point. ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಸ್ವತಂತ್ರ ದಿನಾಚರಣೆ ಇವತ್ತು ಅಂತ ಹೇಳಿದ್ರೆ ಕಂಪ್ಲೀಟ್ಲಿ ಸ್ವತಂತ್ರ ಪೂರ್ವವಾಗಿ ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ನೈನ್ಟೀನ್ ಫಾರ್ಟಿ ಸೆವೆನ್ ತನಕ ಮಾತಾಡ್ತೀವಿ. ನೈನ್ಟೀನ್ ಫಾರ್ಟಿ ಸೆವೆನ್ ಈಗ ನಮಗೆ ಸ್ವಾತಂತ್ರ್ಯ ಬರೋ ತನಕ ಮಾತಾಡ್ತೀವಿ, ಬಂದ ಮೇಲೆ ಏನು ಮಾಡಬೇಕು ಅನ್ನೋದನ್ನೇ ಮಾತಾಡಲ್ಲ. That is, ಇದು ನಿಮಗೆ ಸರಿ ಅನ್ಸುತ್ತಾ? ಕಾಮೆಂಟ್ ಮಾಡಿ. ಮಾತಾಡಲ್ಲ, ಯಾರನ್ನೂ ಮಾತಾಡಲ್ಲ. ಸ್ವತಂತ್ರ ಬರೋ ತನಕನೂ ಮಾತಾಡ್ತಾರೆ. ಎಲ್ಲಿಂದ ಅವರು ಬ್ರಿಟಿಷರು ಬಂದು ಹಿಂಗೆ ಹಿಂಗೆ ಮಾಡಿದ್ರು, ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ಹಂಗೆ ಮಾಡಿದ್ರು ಎಲ್ಲ ಮಾತಾಡ್ತಾರೆ. ಅದರ ನೆಕ್ಸ್ಟ್ what next ಮಾತಾಡಲ್ಲ ಯಾರೂ. ಸೊ ಅದನ್ನು ಒಂಚೂರು ಕೆಲವೊಂದು ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಸ್ವತಂತ್ರ ನಂತರ ನಾವೇನು ಮಾಡಬೇಕಪ್ಪ ಅಂತೇಳಿ ನನಗೆ ಅನಿಸುತ್ತೆ. ನಮ್ಮ ಅಭಿಪ್ರಾಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಷ್ಟೇ. ಸ್ವತಂತ್ರ ಸಿಕ್ಕಿದ ನಂತರ ನಾವು ನಮ್ಮ ದೇಶದ ಗಡಿ ಭಾಗಗಳನ್ನು ತುಂಬ ಸ್ಟ್ರಾಂಗ್ ಮಾಡ್ಕೋಬೇಕು. ಭಾಗಗಳು ಅಂತೇಳಿ ಅದನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿದ್ರೆ, ಸೈನಿಕರಿಗೆ ಕಂಪ್ಲೀಟ್ಲಿ ಫ್ರೀಡಮ್ ಕೊಟ್ಟು ನಮ್ಮ ಗಡಿಯನ್ನು ಕಂಪ್ಲೀಟಾಗಿ ನಮ್ಮ ಗಡಿ ಭಾಗದ ಒಳಗಡೆ ಯಾರೂ ನುಸುಳು ನುಸುಳುಬಾರ್ದು. ಸೊ ಅಂತಹ ಒಂದು ಒಳ್ಳೆ ಡಿಜಿಟಲ್ ಥರ ಸಿಸ್ಟಮ್ ಬರಬೇಕು. ಒಂದು ಎಂಥ ಒಂದು ಸಣ್ಣ ಒಂದು ಡ್ರೋನ್ ಆಗಲಿ, ಒಂದು ಎಂಥವು ಬಂದು ಬರ್ಕೂಡ್ದು. ಸೊ ಅಂಥವು ವಿತ್ ವಿತೌಟ್ ಪರ್ಮಿಷನ್ ಬರ್ಕೂಡ್ದು. ಸೊ ಈ ಥರ ಒಂದು ವ್ಯವಸ್ಥೆ ನಮ್ಮ ಸುತ್ತ ಏನು ಗಡಿ ಭಾಗಗಳೇನು ಹಂಚ್ಕೊಂಡಿದ್ದಾವೆ ಬೇರೆ ದೇಶಗಳು, ಸೊ ಅಂತಹ ಅಲ್ಲಿ ತುಂಬ ಸ್ಟ್ರಾಂಗ್ ಮಾಡ್ಕೋಬೇಕು. ಒಂದು ಭೂಕಂಪಗಳು ಆಗಿರ್ಬೋದು, ಪ್ರವಾಹಗಳಾಗಿರ್ಬೋದು, ಗುಡ್ಡ ಕುಸಿತಗಳು, ಈ ಥರದ್ದೆಲ್ಲ ನಿಮಗೆ ಗೊತ್ತಿದೆ. ಇಂತಹ ಒಂದು ಸನ್ನಿವೇಶಗಳು ಈಗ ನಡೀತಾ ಇದೆ. ಸೊ ಇಂತಹವುಗಳನ್ನ ಹೇಗೆ how to manage. ಪ್ರಕೃತಿ ವಿಕೋಪಗಳಲ್ಲಿ ಜಾಸ್ತಿ ಯಥೇಚ್ಛವಾಗಿ ಮಳೆ ಆದರೆ ಊರು ಊರುಗಳಲ್ಲೇ ನೀರು ಬರ್ತಾ ಹೋಗುತ್ತೆ, ನೀರು ನುಗ್ಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ವಯನಾಡಲ್ಲಿ ಆದಂತಹ ಪರಿಸ್ಥಿತಿಯನ್ನು ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಸೊ ಅಂತಹ ಪರಿಸ್ಥಿತಿ ಸಿಚುವೇಶನ್ಸ್ಗಳನ್ನ ಹೇಗೆ ನಿಭಾಯಿಸಬೇಕು, ಅದನ್ನು ಹೇಗೆ ಅಸ್ತಿತ್ವವನ್ನು ಕಾಪಾಡ್ಕೋಬೇಕು ಅಂತೇಳಿ ಭೂಮಿ ಭೂಮಿ ಹಾಗೆ ಜನರು ಕೂಡ ಹೇಗೆ ಅದರಿಂದ ಹೇಗೆ ಬಚಾವಾಗಬೇಕು ಅನ್ನುವಂಥದ್ದು. ಸೊ ಇಂತಹ ನಿಟ್ಟಿನಲ್ಲಿ ಕೆಲವೊಂದು ಸೌಕರ್ಯಗಳನ್ನ ಇಡೀ ದೇಶದಾದ್ಯಂತ, ಪ್ರಪಂಚದಾದ್ಯಂತ ಇಂತಹ ವ್ಯವಸ್ಥಿತವಾದಂತಹ ಒಂದು ಕಾಮಗಾರಿಗಳಾಗಬೇಕು. ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದೆ, ಯಥೇಚ್ಛವಾಗಿ ರಭಸವಾಗಿ ನೀರು ಹರಿಯುತ್ತೆ ಅಂತಹ ಜಾಗಗಳಲ್ಲಿ ಅಲ್ಲಲ್ಲಲ್ಲಲ್ಲೇ ಕಟ್ಟೆಗಳನ್ನ ಕಟ್ಬಿಟ್ಟು ಆ ರಭಸವನ್ನು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಸೊ ಹರಿಯೋ ರಭಸವನ್ನು ಸ್ಟಾಪ್ ಮಾಡಿದ್ದಾರೆ. ಅದನ್ನು ನನಗೆ ತುಂಬ ಖುಷಿ ಆಯಿತು. ಸೊ ಆ ಥರ ಈಗ ನೋಡಿ ಎಷ್ಟು ಹೊಳೆಗಳು ಭೂ ಸಮುದ್ರಕ್ಕೆ ಹೋಗಿ ಸೇರ್ತವೆ. ಸೊ ಅದು ಎಷ್ಟು ಮಣ್ಣು, ಭೂಮಿಯಲ್ಲಿರುವಂತಹ ಮಣ್ಣು ಎಷ್ಟು ತಗೊಂಡೋಗಿ ತಗೊಂಡೋಗಿ ಸಮುದ್ರಕ್ಕೆ ಬಿಡುತ್ತೆ. ಮತ್ತು ಸಮುದ್ರದ ಅಲೆಗಳು ಬಂದು ಬಂದು ಈ ಒಂದು ಮಳೆಗಾಲದ ಸಮಯದಲ್ಲಾಗಿರ್ಬೋದು, ಮತ್ತು ಏನು ಸುನಾಮಿ ಬಂದಂಥ ಸಮಯದಲ್ಲಿ ಬಂದು ನೀವು ರಭಸವಾಗಿ ಭೂಮಿಯನ್ನು ಬಂದು ಹೊಡೆದ ತಕ್ಷಣ ಎಷ್ಟು ಮಣ್ಣು ತಗೊಂಡೋಗ್ಬಿಡ್ತವೆ. ಸೊ ಇಲ್ಲಿ ಭೂಮಿ ಏನಾಗ್ತಾ ಹೋಗುತ್ತೆ, ಕಿರಿದಾದ ಆಗ್ತಾ ಹೋಗುತ್ತೆ, ಸಮುದ್ರ ಮಟ್ಟ ಜಾಸ್ತಿ ಆಗ್ತಾ ಇದೆ. ನಿಮಗೆ ಗೊತ್ತಿದೆ ಭೂ ಪ್ರಪಂಚದಾದ್ಯಂತ ಭೂಮಿ ಎಷ್ಟಿದೆ, ಮತ್ತು ಸಮುದ್ರ ಎಷ್ಟು ಆವರಿಸ್ಕೊಂಡಿದ್ದಾವೆ ಅಂತೇಳಿ. ಸೊ ಇಂಥವುಗಳನ್ನೆಲ್ಲ ನಾವೇನು ಮಾಡಬೇಕು, ಸಮಗ್ರವಾಗಿ ಒಂದು ಉತ್ತಮವಾದಂತಹ ವೈಜ್ಞಾನಿಕವಾಗಿ ಅದೊಂದು ಅಧ್ಯಯನವನ್ನು ಮಾಡಿ, ಸೊ ಅಂತಹ ಒಂದು ವಿಚಾರಗಳಲ್ಲಿ ನಾವು ಏನು ಮಾಡಬೇಕು, ಸಂರಕ್ಷಣೆಯನ್ನು ಮಾಡ್ಕೊಳ್ಬೇಕು. ಸೊ ಇದು ಸ್ವತಂತ್ರ ನಂತರ ಮಾಡ್ಕೋಬೇಕಾದಂತಹ ವಿಚಾರಗಳು, ಹೌದಾ ಇಲ್ವಾ? ಈಗ ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ರಾಜಕೀಯವಾಗಿ ಹೋರಾಡ್ತೀವಿ, ಸಾಮಾಜಿಕವಾಗಿ ಹೋರಾಡ್ತೀವಿ, ಆರ್ಥಿಕವಾಗಿ ಎಲ್ಲರೂ ಕೂಡ ಇವತ್ತಿನ ದಿನಗಳಲ್ಲಿ ದುಡ್ಡಿನ ಹಿಂದೆ ಓಡ್ತಾ ಇದ್ದಾರೆ. ಫುಡ್ಡು ಪಾಯ್ಸನ್ ಆಗಿಬಿಟ್ಟಿದೆ ಎಲ್ಲ. ಅವಾಗೆಲ್ಲ ಎಂಬತ್ತು ತೊಂಬತ್ತು ನೂರು ದಾಟಿ ಹೋಗಿರೋರು ಇವಾಗ ಅಷ್ಟು ವರ್ಷ ಬದುಕ್ತಾ ಇದ್ರು. ಸೊ ಇವಾಗ ಅರವತ್ತು ಎಪ್ಪತ್ತು ವರ್ಷಗಳಿಗೇ ಸಾಯ್ತಾ ಇದ್ದಾರೆ. ಸೊ ಇಂಥ ಸನ್ನಿವೇಶ ಕ್ರಿಯೇಟ್ ಆಗಿದೆ.
ಅಕ್ಕಪಕ್ಕದ ಮನೆಯವರೇ ಜಾತಿಗಾಗಿ, ಧರ್ಮಕ್ಕಾಗಿ ಯುದ್ಧ ಹೋರಾಟವನ್ನು ಮಾಡ್ತಾರೆ, ಕುಸ್ತಿ ಮಾಡ್ತಾರೆ, ಕೋರ್ಟ್ಗೆ ಅಲೀತಾರೆ. ಪ್ರತಿಯೊಂದು ಇಲಾಖೆಗಳು ಕೂಡ, ಸರ್ಕಾರದ ಏನು ಇಲಾಖೆಗಳಿದ್ದಾವೆ, ಪ್ರತಿಯೊಂದು ಇಲಾಖೆಗಳು ಭ್ರಷ್ಟಾಚಾರ ರಹಿತವಾಗಿ ಕೆಲಸಗಳನ್ನ ಮಾಡ್ತಾ ಹೋದರೆ ಎಷ್ಟು ನೀಟಾಗಿ ಡೆವಲಪ್ ಆಗುತ್ತೆ. ಒಂದು ಗ್ರಾಮ ಪಂಚಾಯತಿಗೆ ಪಿ ಡಿ ಒಗೆ ಎಷ್ಟು ಕಾಮಗಾರಿಗಳು, ಎಷ್ಟು ಕೆಲಸಗಳು ಬರುತ್ತೆ ಗೊತ್ತಾ? ಆ ಗ್ರಾಮದಲ್ಲಿರುವಂತಹ ವ್ಯಕ್ತಿಗಳು, ಗ್ರಾಮದಲ್ಲಿರುವಂಥವ್ರು ಯಾರು ಕೂಡ ಒಂದು ವಿಷಯ ಅದನ್ನು ಕೇಳೋದಕ್ಕೆ ಹೋಗಲ್ಲ ಪಿ ಡಿ ಒನ. ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಲೀಸ್ಟೇ ಬರುತ್ತೆ, ಅಂದರೆ ಒಂದಿಷ್ಟು ವರ್ಷಕ್ಕೆ ಅಥವಾ ಐದು ವರ್ಷಕ್ಕೆ ಅಥವಾ ಪ್ರತಿ ವರ್ಷಕ್ಕೆ ಇಷ್ಟಿಷ್ಟು ಕಾಮಗಾರಿಗಳಾಗಬೇಕು, ಇಷ್ಟು ಕೋಟಿ ಸರ್ಕಾರದಿಂದ ಅನುದಾನಗಳು ಬಂದಿರುತ್ತೆ. ಸೊ ಅದು ಯಾವ ಒಂದು ಗ್ರಾಮ ಪಂಚಾಯತಿಗೆ ಒಂದಿಷ್ಟು ಊರುಗಳು ಅಂತೇಳಿ ಬರುತ್ತೆ. ಸೊ ಅಂದ್ ಏನೇನು ಕಾಮಗಾರಿಗಳಾಗಿದ್ದಾವೆ ಅಷ್ಟನ್ನು ಅಷ್ಟು ಆ ಹಣವನ್ನೆಲ್ಲ ಅವರು ತೆಗೆದು ಸರ್ಕಾರದ ಹಣವನ್ನು ತಗೊಬಂದು ಅಲ್ಲಿ ಖರ್ಚು ಮಾಡಲ್ಲ. ಕಂಪ್ಲೀಟ್ ಹಣವನ್ನು ಖರ್ಚು ಮಾಡಿದ್ದಾರೆ ಅಂತ ಯಾವುದಾದ್ರೂ ಒಂದು ಪಂಚಾಯತಿ ಕರ್ನಾಟಕದಲ್ಲಿ ತೋರಿಸಿ ನೋಡುವ. ಅಲ್ಲಿ ಆ ಒಂದು ಗ್ರಾಮ ಪಂಚಾಯತಿ ಸಂಬಂಧ ಸಂಬಂಧಪಟ್ಟಂತಹ ಜನರು ಎಷ್ಟು ಕಾಮಗಾರಿ ಇದೆ, ಎಷ್ಟು ಕಾಮಗಾರಿಗಳಿಗೆ ಎಷ್ಟು ಹಣ ಬಿಡುಗಡೆಯಾಗಿದೆ, ಎಷ್ಟು ಇದೆ ಅಂತೇಳಿ ಪಿ ಡಿ ಒನ ಹೋಗಿ ಕೂತ್ಕೊಂಡು ಎಷ್ಟು ಅಂತೇಳಿ ಯಾರಾದರೂ ವಿಚಾರಣೆ ವಿಚಾರ ಮಾಡಿದಿರಾ ವಿಚಾರಣೆ ಮಾಡಿದಿರಾ? ನಾವು. ಸೊ ಇಂತಹ ವಿಚಾರಗಳನ್ನ ನಾವು ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ದಿನ ಅನ್ನೋದಕ್ಕಿಂತ ಸ್ವತಂತ್ರ ನಂತರ ಇಂತಹ ವಿಷಯಗಳನ್ನ ನಾವು ಪರಿಗಣನೆ ತಗೊಂಡು ಇಂತಹ ವಿಷಯಗಳನ್ನ ಡಿಸ್ಕಸ್ ಮಾಡಿ ಡೆವಲಪ್ ಮಾಡ್ಕೋಬೇಕು. ಡೆವಲಪ್ ಅಂತ ಹೇಳಿದ್ರೆ ನಾವು ವೈಜ್ಞಾನಿಕವಾಗಿ ಮುಂದೆ ಎಷ್ಟೋ ಹೋಗ್ಬೋದು, ಆದರೆ ದೇಶವನ್ನು ಹಾಳು ಮಾಡಬಾರ್ದು, ಸಂಪತ್ತನ್ನು ಹಾಳು ಮಾಡಬಾರ್ದು, ಪ್ರಕೃತಿಯನ್ನು ನಾಶ ಮಾಡಬಾರ್ದು. ಪ್ರಕೃತಿಯನ್ನು ಉಳಿಸ್ಕೊಳ್ಳೋಕೆ ಟ್ರೈ ಮಾಡಬೇಕು. ಮರ ಗಿಡಗಳನ್ನ ಜಾಸ್ತಿ ನೆಡಬೇಕು, ಪ್ಲಾಸ್ಟಿಕ್ಸ್ನ ಜಾಸ್ತಿ ಯೂಸ್ ಮಾಡಬಾರ್ದು. ಸೊ ಇಂಥವುಗಳನ್ನೆಲ್ಲ ಮಾಡ್ತಾ ಹೋದರೆ ಆಕ್ಸಿಜನ್ನು, ಒಳ್ಳೆಯ ಆಕ್ಸಿಜನ್ ಸಿಗೋ ಥರ ನಾವು ಮಾಡ್ಕೋಬೇಕು, ನಾವು ಮಾಡ್ಕೋಬೇಕು, ಬೇರೆಯವ್ರು ಯಾರೂ ಬಂದು ಮಾಡಲಿಕ್ಕಿಲ್ಲ. ಪ್ರಾಣಿ ಪಕ್ಷಿಗಳು ಇರೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಹಾಗಿದ್ದಾಗ ಮಾತ್ರ ಅದನ್ನ ಭೂಮಿ ಅಂತ ಹೇಳ್ತಾರೆ. ಭೂಮಿ ಭೂಮಿ ಅಂತ ಹೇಳಿದ್ರೆ ಬರೀ ಮನುಷ್ಯರು ತನ್ನ ಸ್ವಾರ್ಥಕ್ಕಾಗಿ ಬ ಬದುಕಬೇಕು ಅಂತೇಳಿ ಭೂಮಿ ಇಲ್ಲ, ಸ್ವಾರ್ಥಕ್ಕಾಗಿಲ್ಲ ಅದು. ಎಲ್ಲವೂ ಇದ್ದನೇ ಭೂಮಿ, ಎಲ್ಲವೂ ಇದ್ದರೆ ಭೂಮಿ. ಸೊ ಹಾಗಾಗಿ ಈ ಭೂಮಿಯನ್ನ ನೀವು ಉಳಿಸ್ಕೊಂಡ್ರೆ ಆ, ಸ್ವಾತಂತ್ರ್ಯ ಸಿಕ್ಕಿದಕ್ಕೂ ಕೂಡ ಒಂದು ಹಂತದಲ್ಲಿ ಉಪಯೋಗಕಾರಿ. ಇಲ್ಲ ಅಂತ ಹೇಳಿದ್ರೆ ಹಿಂಗೆ ಕಚ್ಚಾಡ್ಕೊಂಡು ಜಾತಿ ಧರ್ಮ ಅದು ಇದು ಪ್ರಕೃತಿ ಆಸ್ತಿ ಅಂತಸ್ತು ಅಡವು ಚಿನ್ನ ಆಭರಣ ಅದು ಇದಕ್ಕೆ ಹೋರಾಡಿ ಸತ್ರೆ ಹೋಯ್ತು ಎಲ್ಲ. ಸೊ ಏನು ಮಾಡ್ತೀರಾ? Your choice.
ಇನ್ಕ್ಲೂಡಿಂಗ್ ಮೀ, ನಾನು ಕೂಡ ನನ್ನನ್ನು ಹೇ ಸೇರಿಸಿ ಹೇಳ್ತಾ ಇರೋವಂಥದ್ದು. ಸೊ ಜನ ಹೀಗೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಇಂಥ ದಿನಗಳು ಬಂದಾಗ, ಯಾವುದೋ ಹಬ್ಬ ಹರಿದಿನಗಳು ಬಂದಾಗ ಅಂಥ ದಿನ ಮಾತ್ರ ಅಂಥ ಆಚರಣೆಗಳ ಬಗ್ಗೆ ಮಾತಾಡ್ತಾರೆ. ಬಿಟ್ಟರೆ ನಮ್ಮ ಭಾರತೀಯ ಸಂಸ್ಕೃತಿ, ಆಚಾರ ವಿಚಾರ, ಸಂಪತ್ತು, ಸೊ ಇವುಗಳನ್ನೆಲ್ಲ ನಾವು ಸರಿಯಾಗಿ ಕಾಪಾಡ್ಕೊಂಡು ಹೋದರೆ ಮಾತ್ರ ನಮ್ಮ ರಾಷ್ಟ್ರ ಮುಂದುವರಿತಾ ಹೋಗುತ್ತೆ, ಡೆವಲಪ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಸೊ ನೀವೆಲ್ಲರೂ ನೀವೆಲ್ಲರೂ ಸೊ ಇಂಥವುಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾಗಿ ವಿನಂತಿ ಅಂತ ಹೇಳ್ತಾ ಈ ಒಂದು ನನ್ನ ಒಂದು ಕೆಲವೊಂದು ವಿಚಾರಗಳನ್ನ ಶೇರ್ ಮಾಡಿದ್ದೀನಲ್ಲ, ಸೊ ಇದ್ರ ಬಗ್ಗೆ ಏನಾದರೂ ಒಂದು ಸಣ್ಣ ಪುಟ್ಟ ಕಾಮೆಂಟ್ಸ್ ಏನಾದರೂ ನಿಮ್ಗೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಆ್ಯಂಡ್ ಸೊ ಇಷ್ಟು ಹೇಳೋದಕ್ಕೆ ಬಯಸ್ತೇನೆ. And thank you, thank you very much. Jai Hind. Keep watching. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಆ್ಯಂಡ್ ಕೀಪ್ ಸಪೋರ್ಟ್. ಬಾಯ್.